ಅತ್ಯಂತ ಯಶಸ್ವಿಯಾಗಿ ಈ ಪಂದ್ಯಾವಳಿಯನ್ನ ನಡೆಸ್ತಾ ಇರೋದಕ್ಕೋಸ್ಕರ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಈ ರೀತಿಯಲ್ಲಿ ಯುವಕರು ಕ್ರೀಡಾ ಪಂದ್ಯಾವಳಿಗಳನ್ನು ನಡೆಸೋದ್ರ ಮುಖಾಂತರ ಒಗ್ಗಟ್ಟನ್ನ ಪ್ರದರ್ಶನವನ್ನ ಮಾಡ್ತಕ್ಕಂಥದ್ದು ಹಾಗೂ ಈ ಒಂದು ಕ್ರೀಡಾ ಪಂದ್ಯಾವಳಿಗಳು ದೈಹಿಕ ಸಾಮರ್ಥ್ಯವನ್ನ ಹೆಚ್ಚಿಸೋದ್ರ ಜೊತೆಗೆ ಉತ್ತಮವಾದ ದೈಹಿಕ ಸಾಮರ್ಥ್ಯವನ್ನ ಹೊಂದಿರತಕ್ಕಂಥ ವ್ಯಕ್ತಿ ಸದೃಢವಾದಂತಹ ಮನಸ್ಥಿತಿಯನ್ನು ಕೂಡ ಹೊಂದಿರ್ತಾರೆ ಅಂತಕ್ಕಂಥದ್ದು ಸತ್ಯ. ಈ ನಿಟ್ಟಿನಲ್ಲಿ ಪದೇ ಪದೇ ಈ ರೀತಿಯ ಪಂದ್ಯಾವಳಿಗಳನ್ನ ನಡೆಸೋದ್ರ ಮುಖಾಂತರ ಕ್ರೀಡೆಗೆ ಅತಿ ಹೆಚ್ಚು ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಹೊಸನಗರ ತಾಲೂಕಿನ ಒಂದು ಗ್ರಾಮ ಮತ್ತು ಪಟ್ಟಣ ಅಂತಿದ್ರೆ ಅದು ರಿಪ್ಪನ್ಪೇಟೆ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿಯಲ್ಲಿ ನಮ್ಮೂರಿಗೆ, ನಮ್ಮ ತಾಲೂಕಿಗೆ ಕೀರ್ತಿಯನ್ನ ತಂದಿರತಕ್ಕಂಥ ಕಬಡ್ಡಿ ಆಟಗಾರ ಗಗನ್ ಗೌಡ ಇರ್ಬೋದು. ಇದೇ ರೀತಿಯಲ್ಲಿ ನಮ್ಮೂರಿನ ಕೀರ್ತಿಯನ್ನ ತಂದಿರತಕ್ಕಂಥ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ರಾಮಕೃಷ್ಣ ಶಾಲೆಯಲ್ಲಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಡ್ತಕ್ಕಂಥ ಒಂದು ಕೆಲಸ ಆಗಿದೆ ಅಂತ ಹೇಳಿದ್ರೆ ಈ ಊರಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಯುವಕರ ತಂಡ ಹಾಗೂ ಈ ಗ್ರಾಮಸ್ಥರು ಹಾಗೂ ಜನಪ್ರತಿನಿಧಿಗಳು, ಇಲ್ಲಿನ ಉತ್ತಮ ಶಿಕ್ಷಕರು ಅಂತಕ್ಕಂಥದ್ದನ್ನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿಯ ಪಂದ್ಯಾವಳಿಗಳು ಅತ್ಯಂತ ಚೆನ್ನಾಗಿ ನಡೀಲಿ. ಇದಕ್ಕೆ ನಾವೆಲ್ಲ ಈಗ ಚಂದ್ರೇಶ್ ಅವರು, ನಾವೆಲ್ಲ, ಚಂದ್ರೇಶ್ ಅವರು ಇದ್ದಾರೆ ಗ್ರಾಮ ಪಂಚಾಯತಿ, ಅವ್ರು ಬಹಳ ಹುಷಾರಿ ಮಾಡೋರು. ನಾವೆಲ್ಲ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ತಾಲೂಕ್ ಪಂಚಾಯತಿ ರಾಜೀನಾಮೆ ಕೊಟ್ಟು ಡಿಮೋಷನ್ ತಗೊಂಡು ಗ್ರಾಮ ಪಂಚಾಯತಿಗೆ ಬಂದ್ರು. ಆಯ್ತಾ, ಅಧಿಕಾರ ಕಳ್ಕೊಂಡಿಲ್ಲ. ನಾವೆಲ್ಲ 4 ವರ್ಷ ಆಯ್ತು ಅಧಿಕಾರ ಇಲ್ಲದೆ ಖಾಲಿ ಇದ್ದೀವಿ. ಆದ್ರೂ ಕೂಡ ಈ ಒಂದು ಕ್ರೀಡಾ ಪಂದ್ಯಾವಳಿ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಈ ಜಿಲ್ಲೆಯಲ್ಲಿ ಎಲ್ಲೇ ಇದ್ರೂ ಕೂಡ ಬಂದು ಪ್ರೋತ್ಸಾಹವನ್ನ ಕೊಡ್ತೇನೆ. ಈಗ ನನ್ನ ಕ್ಷೇತ್ರ ಗೊರಗೋಡ್ನಲ್ಲಿ ಕಬಡ್ಡಿ ಮ್ಯಾಟ್ ಪಂದ್ಯಾವಳಿ ನಡೀತಾ ಇತ್ತು. ಅದನ್ನು ಮುಗಿಸಿ ನಿಮ್ಮೆಲ್ಲರ ಪ್ರೀತಿಯ ಕರೆಗೆ ಓಗೊಟ್ಟು ಬಂದಿದ್ದೇನೆ. ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನ ಮುಂದಿನ ದಿನಗಳಲ್ಲೂ ಕೊಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ, ಸ್ನೇಹ, ಪ್ರೀತಿ ಇದೇ ರೀತಿ ಇರಲಿ ಅಂತ ಹಾರೈಸ್ತಾ ಪಂದ್ಯಾವಳಿಗೆ, ಹೊಸ ವರ್ಷಕ್ಕೆ ಹಾಗೂ ಸಂಕ್ರಾಂತಿಗೆ ಮತ್ತೊಮ್ಮೆ ಶುಭಾಶಯವನ್ನು ಕೋರ್ತಾ, ಮತ್ತೊಮ್ಮೆ ನನ್ನ ಕರೆದಿದ್ದಕ್ಕೆ ನನ್ನ ಎಲ್ಲ ಸ್ನೇಹಿತರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ. Thank you.